ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ಫೆಬ್ರವರಿಯಲ್ಲಿ ದಿಲ್ಲಿಯಲ್ಲಿ ಮತ ಹಾಕಿದವರು ನವೆಂಬರ್ನಲ್ಲಿ ಬಿಹಾರದಲ್ಲೂ ಕೂಡ ಮತ ಚಲಾಯಿಸ್ತಾ ಇರೋದು ಹೇಗೆ? ಬಿಜೆಪಿ ನಾಯಕರು ಎರಡು ಕಡೆ ಮತ ಚಲಾಯಿಸ್ತಾರೆ ಅನ್ನೋದಾದ್ರೆ ಇದು ಪ್ರಜಾಪ್ರಭುತ್ವನೋ ಅಥವಾ ವಂಚನೆನೋ? ರಾಜಕೀಯ ನಾಯಕರು ಒಂದೇ ಬಾರಿಗೆ ಎರಡು ಬೂತ್ಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಅನ್ನೋದಾದ್ರೆ ಜನರು ಈ ವ್ಯವಸ್ಥೆಯ ಬಗ್ಗೆ ಯಾವ ನಂಬಿಕೆನ ಇಟ್ಕೊಳ್ಳೋದಿಕ್ಕೆ ಸಾಧ್ಯ ಇದೆ? ಅಧಿಕಾರದ ಆಟ ಈ ರೀತಿಯಾಗಿ ನಡೀತಾ ಇರುವಾಗ ಚುನಾವಣಾ ಆಯೋಗ ಯಾಕೆ ಮೂಕವಾಗಿದೆ? ಚುನಾವಣೆ ಅತ್ಯಂತ ಪಾರದರ್ಶಕವಾಗಿ ನಡೀತಾ ಇದೆ ಅಂತ ಹೇಳ್ತಾನೆ ಎಲ್ಲ ಅಕ್ರಮಗಳಿಗೂ ಮೌನವಾಗಿರುವಂತಹ ಈ ನಡೆ ಇನ್ನೆಷ್ಟು ದಿನ ಹೀಗೆ ಮುಂದುವರಿಯುತ್ತೆ? ಪ್ರಿಯಾಂಕಾ ಗಾಂಧಿ ಅವರು ತಮ್ಮ ರ್ಯಾಲಿಗಳಲ್ಲಿ ಚುನಾವಣಾ ಆಯುಕ್ತರ ಹೆಸರುಗಳನ್ನ ಉಲ್ಲೇಖ ಮಾಡ್ತಾ ಇರೋದ್ರ ಅರ್ಥ ಏನು? ರಾಹುಲ್ ಗಾಂಧಿ ಅವರ ಗಂಭೀರ ಆರೋಪಗಳಿಗೆ ಉತ್ತರ ನೀಡದೇ ಇರೋದು ಚುನಾವಣಾ ಆಯೋಗದ ಯಾವ ಮುಖವನ್ನ ಇಲ್ಲಿ ಬಯಲು ಮಾಡುತ್ತೆ? ನಿನ್ನೆ ಬಿಹಾರದಲ್ಲಿ ನಡೆದಂಥ ಮೊದಲ ಹಂತದ ಮತದಾನದಲ್ಲಿ ಕಂಡು ಬಂದಿರುವಂತಹ ಬೆಳವಣಿಗೆಗಳ ಹಿನ್ನೆಲೆಯಲ್ಲೇ ಈ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.